Hi Kannada Veda YouTube ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ಪ್ರಶ್ನೆಗಳು ನಿನ್ನೆಯಿಂದ ಬರ್ತಾನೆ ಇರುವಂಥದ್ದು. ಬಿ ಎಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇಲಾಖೆ ಕಡೆಯಿಂದ ಪ್ರಕಟ ಮಾಡಿರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರು. ಸೊ ಅದರಲ್ಲಿ ನಂತರದಲ್ಲಿ ಒನ್ ಇಷ್ಟು ಟು ಪ್ರಕಾರ ಹೆಸರನ್ನು ಪ್ರಕಟ ಮಾಡಿದ್ರು, ಎಲಿಜಿಬಿಲಿಟಿ ಲಿಸ್ಟ್ ಅಂದ್ಬಿಟ್ಟು. ನಂತರದಲ್ಲಿ ವೆರಿಫಿಕೇಶನ್ ಕೂಡ ಆಯಿತು. ವೆರಿಫಿಕೇಶನ್ ಆದಮೇಲೆ ವಿದ್ಯಾರ್ಥಿಗಳಿಗೆ ಇದೀಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಬಂದಿದೆ. ಸೊ ಎಲಿಜಿಬಿಲಿಟಿ ಲಿಸ್ಟಲ್ಲಿದ್ದಂಥ ಅಷ್ಟು ಜನಕ್ಕೆ ಸೀಟ್ ಅಂತೂ ಹೆಸರಂತೂ ಬಂದಿಲ್ಲ. ಹೆಸರು ಬರದೇ ಇರುವಂಥ ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ ಅನ್ಬೋದು. ಆಲ್ಮೋಸ್ಟ್ ಅರ್ಧಕ್ಕರ್ಧ ವಿದ್ಯಾರ್ಥಿಗಳಿಗೆ ಹೆಸರೇ ಬಂದಿಲ್ಲ. ಸೊ ಇನ್ನು ಅರ್ಧಕ್ಕರ್ಧ ವಿದ್ಯಾರ್ಥಿಗಳಿಗೆ ಹೆಸರು ಬಂದಿದೆ. ಸೊ ಒನ್ ಇಷ್ಟು ಟು ಅಂದ್ರೆ ಅದೇ. ಸೊ ಒಬ್ಬರಲ್ಲಿ ಒಂದು ಸೀಟ್ಗೆ ಇಬ್ಬರು ವಿದ್ಯಾರ್ಥಿಗಳನ್ನ ಕಾಂಪಿಟೇಷನ್ಗೆ ಬಿಟ್ಟಿರ್ತಾರೆ, ಒಬ್ಬರಲ್ಲಿ ಒಬ್ಬರು ಸೀಟ್ ಸಿಗುತ್ತೆ ಅನ್ನೋ ಥರ. ಸೊ ಹಾಗಾಗಿ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಕೆಲವ್ರಿಗೆ ಬಂದಿದ್ರೆ ಕೆಲವ್ರಿಗೆ ಬಂದಿಲ್ಲ. ಈಗ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು ಅಂತ ವಿಡಿಯೋ ಕೂಡ ಮಾಡಿದ್ದೀವಿ, ಮುಂದಿನ ದಿನದಲ್ಲಿ ಕೂಡ ವಿಡಿಯೋ ಬರುತ್ತೆ. ಈಗ ಹೆಸರು ಬಂದಿಲ್ಲ ಈ ಒಂದು ವಿದ್ಯಾರ್ಥಿಗಳ ಕತೆ ಏನು ಹಾಗಾದರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರದೇ ಇರೋದು, ಮತ್ತೆ second round, third round, fourth round ಅಂತ ಏನಿರುತ್ತಲ್ಲ ಅದರಲ್ಲಿ ಇವ್ರಿಗೆ ಸೀಟ್ ಸಿಗುತ್ತಾ? ಸೊ ಸೆಕೆಂಡ್ ರೌಂಡ್ ಲಿಸ್ಟನ್ನು ಯಾವಾಗ ಪ್ರಕಟ ಮಾಡ್ತಾರೆ ಈ ಒಂದು ವಿದ್ಯಾರ್ಥಿಗಳಿಗೆ? ಸೊ ಹೆಸರು ಬರದೇ ಇರುವಂಥ ವಿದ್ಯಾರ್ಥಿಗಳು ಏನನ್ನ ಮಾಡಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಗಳನ್ನು ವಿಡಿಯೋದಲ್ಲಿ ಕೊಡ್ತಾ ಇರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಪ್ರಶ್ನೆಗಳನ್ನ ಕೂಡ ಕೇಳ್ತಾ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಸಾಕಷ್ಟು ಪ್ರಶ್ನೆ ಡೌಟ್ಸ್ಗಳು ಕೂಡ ಇದ್ರ ಬಗ್ಗೆ ಬರ್ತಾ ಇದ್ದಾವೆ. ನಾವು ಆದಷ್ಟು ರಿಪ್ಲೈನ ಮಾಡ್ತಾ ಇದೀವಿ. ಸೊ ನಿಮ್ಮ ಪ್ರಶ್ನೆ ಏನಾರ ಇದ್ರೂ ಕೂಡ ಇನ್ಸ್ಟಾಗ್ರಾಮಲ್ಲಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು. ಹಾಗೆ ಫಾಲೋ ಕೂಡ ಮಾಡಿ ಅಂತ ಹೇಳ್ತಾ, ಹಾಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ. ಅಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಎಲ್ಲ ಒಂದು college selection list cut off ಎಲ್ಲವನ್ನು ಕೂಡ ಅಪ್ಲೋಡ್ ಮಾಡಿದ್ದೇವೆ. ವೀಕ್ಷಣೆ ಕೂಡ ನೀವು ಮಾಡ್ಬೋದಾಗಿರುತ್ತೆ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ Kannada Veda ಯೂಟ್ಯೂಬ್ ಚಾನಲ್ ಬಗ್ಗೆ ಅರಿವನ್ನು ಮೂಡಿಸಿ. ಬಿ ಎಡ್ ಅಪ್ಲಿಕೇಶನ್ ಹಾಕಿರೋರಿಗೆ ಒಂದನೇ ತರಗತಿಯಿಂದ ಅಪ್ ಟು ಬಿ ಎಡ್ ಮಾಹಿತಿಗಳು Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ B Ed college selection list ಎರಡು ಸಾವಿರದ ಇಪ್ಪತ್ತ್ಮೂರನ್ನ ಪ್ರಕಟ ಮಾಡಿದಾರಲ್ಲ, ಇದ್ರ ಬಗ್ಗೆ ಮಾಹಿತಿನ ತಿಳಿಸುವಂಥದ್ದಾದರೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಅಪ್ಲೋಡ್ ಮಾಡಿದ್ದೀವಿ, ನೀವು ವೀಕ್ಷಣೆ ಮಾಡ್ಕೋಬೋದು ನಿಮ್ಮ ಹೆಸರು ಇದೆಯಾ ಇಲ್ವಾ ಅಂತಂದ್ಬಿಟ್ಟು. ನಾವು ಕೂಡ ಒಂದು ಪೋಲನ್ನು ಮಾಡಿದ್ವಿ. ಸೊ ಅದರಲ್ಲಿ ಫಿಫ್ಟಿ ಪರ್ಸೆಂಟು ಅಥವಾ ಫಿಫ್ಟಿ ಒನ್ ಪರ್ಸೆಂಟ್ ಹೆಸರಿದೆ ಅಂತ ಬಂದರೆ, ಇನ್ನು forty nine percent almost fifty ತನಕನೇ ಹೆಸರಿಲ್ಲ ಅಂತ ಬಂತು. ಅಂದರೆ ಅರ್ಧಕ್ಕರ್ಧ ಜನದ ಹೆಸರು ಬಂದಿಲ್ಲ. ಸೊ ಇವರಿಗೆ ಸೀಟ್ ಸಿಗೋದೇ ಇಲ್ವಾಗಾರೆ, ಸೊ ಎಲಿಜಿಬಲ್ ಇಲ್ವ ಇವರು, ಅಥವಾ ಕಟ್ ಆಫ್ ಬೇರೆ ಕಟ್ ಆಫ್ ಬೇರೆ ಕೊಟ್ಟಿದ್ದಾರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂದ್ಬಿಟ್ಟು. ಸೊ ಈ ಥರ ಸಾಕಷ್ಟು ಜನಕ್ಕೆ ಡೌಟ್ ಇರುವಂಥದ್ದು, ಈ ಒಂದು ಕಟ್ ಆಫ್ ಇದ್ದರೆ ಮಾತ್ರ ಪರಿಗಣಿಸ್ತಾರಾ ನೆಕ್ಸ್ಟ್ ರೌಂಡ್ಸ್ಗಳಿಗೆ ಏನು ಎತ್ತ ಅಂತ. ಸೊ ವಿದ್ಯಾರ್ಥಿಗಳಿಗೆ ನಾನು ನಿಮಗೆ ಅರ್ಥ ಆಗೋ ಥರ ಕ್ಲಾರಿಟಿಯಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ನಿಮಗೆ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಕ್ಕಂಥ ಒಂದು ಫಾಸ್ಟಾಗಿ ಹೇಳಿದ್ದೀನಿ ಅಥವಾ ಅರ್ಥ ಆಗಿಲ್ಲ ಹಾಗೆ ಹೀಗೆ ಅಂತ ಅನ್ಸಿದ್ರೆ ಮತ್ತೆ ವಿಡಿಯೋನ ನೋಡಿ. ಸೊ ವಿದ್ಯಾರ್ಥಿಗಳಿಗೆ ಅರ್ಥ ಆಗುತ್ತೆ, ಯಾಕಂದರೆ ಒಂದು ಕಾನ್ಸೆಪ್ಟನ್ನು ನಾನು ಅರ್ಥ ಆಗೋ ಥರನೇ ಒಂದು ಪ್ರಿಪೇರ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಕೂಡ ಮಾಡಿರ್ತೀನಿ. ಹಾಗಾಗಿ ಒನ್ ಟೈಮ್ ವಿಡಿಯೋ ನೋಡಿದಾಗ ಅರ್ಥ ಆಗಿಲ್ಲ ಅಂದರೆ ಮತ್ತೆ ವಿಡಿಯೋ ನೋಡಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇವಾಗ ಸ್ಟಾರ್ಟ್ ಕೂಡ ಮಾಡ್ತೇನೆ ನಾನು. ಸೊ ಬಿ ಎಡ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಪ್ಲಿಕೇಶನ್ ಆಗ್ತಂಥ ವಿದ್ಯಾರ್ಥಿಗಳಿಗೆ ಈ ಬಾರಿ ಪ್ರೋಸೆಸ್ಸನ್ನು ಚೇಂಜ್ ಮಾಡಿಕೊಂಡ್ರು. ಹಾಗಾಗಿ ನಿಮಗೆ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡಿದ್ರು ಮೊದಲನೇ. ಸೊ ಕಳೆದ ವರ್ಷಗಳಲ್ಲಿ ಯಾವ ಥರ ಆಗ್ತಿತ್ತು ಅಂದರೆ, ಅಪ್ಲಿಕೇಶನ್ ಆಗ್ತಂಥ ವಿದ್ಯಾರ್ಥಿಗಳಿಗೆ ಸೊ ಏನು ಎಲ್ಲ ಒಂದು ವಿದ್ಯಾರ್ಥಿಗಳ ಡೀಟೇಲ್ಸನ್ನು ತಗೊಂಡು ದತ್ತಾಂಶ ಸಂಗ್ರಹಣೆ ಎಲ್ಲ ಆದಮೇಲೆ ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡ್ತಿರೋ, ಅಂದರೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತ ಒಂದು ಬಿಡ್ತಾಯಿದ್ರು. ಎರಡನೇದಾಗಿ ವಿದ್ಯಾರ್ಥಿಗಳಿಗೆ ಎಲಿಜಿಬಲ್ ಬಟ್ not selected ಅಂತ ಬಿಡ್ತಾಯಿದ್ರು. ಮೂರನೇದಾಗಿ ವಿದ್ಯಾರ್ಥಿಗಳಿಗೆ ಸೊ ಏನು ರಿಜೆಕ್ಷನ್ ಲಿಸ್ಟ್ ಅಂತ ಬಿಡ್ತಾಯಿದ್ರು. ಸೊ ಈ ಒಂದು ಕಟ್ ಆಫ್ ಇನ್ನೊಂದು ಮತ್ತೊಂದು ಎಲ್ಲ ಅದರಲ್ಲೇ ಬಿಡ್ತಾಯಿದ್ರು. ಅಂದರೆ ನಿಮಗೆ selection list, eligible but not select ಮತ್ತು ರಿಜೆಕ್ಷನ್ ಲಿಸ್ಟು ಮೂರು ಬಿಡ್ತಾಯಿದ್ರು. ಇವಾಗ ಏನು ಮಾಡಿದೆ ಅಂದರೆ, ಸೊ ಹಿಂದೆನೇ ನಿಮಗೆ ಎಲಿಜಿಬಲ್ ಲಿಸ್ಟ್ ಬಿಟ್ಬಿಟ್ಟಿದ್ದಾರೆ. ಓಕೆನಾ, ಎಲಿಜಿಬಲ್ ಲಿಸ್ಟ್ ಬಿಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ. ಫಸ್ಟ್ ಎಲಿಜಿಬಲ್ ಲಿಸ್ಟ್ ಅಂತ ಏನು ಕರೀತಿದ್ದಾರಲ್ಲ ನೀವು, ಎಲಿಜಿಬಲ್ ಲಿಸ್ಟ್ ಒಂದು ಬಿಟ್ಟಿದ್ದಾರಲ್ಲ, ಅದನ್ನು ಬಿಟ್ಟಿದ್ದಾರೆ, ವೆರಿಫಿಕೇಷನ್ ಮುಂಚೆ ಅದನ್ನು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅದರಲ್ಲಿ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ನಾಲ್ಕು ರೌಂಡ್ಗಳಿಗೆ ಕನ್ಸಿಡರ್ ಆಗ್ತೀರಾ. First round, second round, third round, fourth ರೌಂಡ್ಗೆ consider ಆಗ್ತೀರಾ. ನಿಮಗೆ ನಾಲ್ಕು ರೌಂಡ್ಗಳಲ್ಲೂ ಕೂಡ ಸೀಟ್ ಸಿಗೋ ಸಾಧ್ಯತೆಗಳಿದ್ದಾವೆ. ಓಕೆನಾ? ಭಯ ಪಡೋಕೆ ಹೋಗ್ಬೇಡಿ, ಆತಂಕ ಪಡಬೇಡಿ. ನಾಲ್ಕು ರೌಂಡ್ಗೆ ನೀವು ಎಲಿಜಿಬಲ್ ಇರ್ತೀರಾ, ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಓಕೆನಾ? ಎಲಿಜಿಬಲ್ ಲಿಸ್ಟು ಅವತ್ತೇ ಬಂದಿದೆ. ಓಕೆನಾ? ಎಲಿಜಿಬಲ್ ಬಟ್ not selected ಅಷ್ಟೇ. ನೀವು ಈ ಒಂದು ಫಸ್ಟ್ ರೌಂಡಲ್ಲಿ ನೀವು ಸೆಲೆಕ್ಟ್ ಆಗಿರದೇ ಇರ್ಬೋದು ಅಷ್ಟೇ. ಸೊ ನೀವು ಎಲಿಜಿಬಲ್ ಆಗಿದ್ದೀರಾ. ಇನ್ನೊಂದೇನೆಂದರೆ ರಿಜೆಕ್ಷನ್ ಲಿಸ್ಟಲ್ಲಿರುವಂಥ ವಿದ್ಯಾರ್ಥಿಗಳು ಏನಾದ್ರು ಆಕ್ಷೇಪಣೆ ಇನ್ನೊಂದು ಮತ್ತೊಂದು ಇದ್ರೆ ಸಲ್ಲಿಸ್ಬೋದು. ಅವ್ರು ರಿಜೆಕ್ಷನ್ ಲಿಸ್ಟಲ್ಲಿರೋರು ಚೇಂಜಸ್ ಆಗ್ಬೋದಿಲ್ಲ, ರಿಜೆಕ್ಷನ್ ಲಿಸ್ಟವರು ಹಾಗೆ ಇರ್ತಾರೆ. ಒಟ್ಟಲ್ಲಿ ಎಲಿಜಿಬಲ್ ಲಿಸ್ಟ್ ಆಗಿ ವೆರಿಫಿಕೇಷನ್ ಆಗಿದ್ದೀರಾ ಅಂದರೆ ನಿಮ್ಮ ಮೂರು ರೌಂಡು, ಇನ್ನು ಫಸ್ಟ್ ರೌಂಡ್ ಆಗಿದೆ ಇವಾಗ, ಸೆಕೆಂಡ್ ಥರ್ಡ್ ಫೋರ್ತ್ ರೌಂಡ್ಗೂ ಕೂಡ ಕನ್ಸಿಡರ್ ಮಾಡ್ತಾರೆ ನಿಮ್ಮನ್ನ. ಓಕೆನಾ? ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಸೊ ಇವರ ಒಂದು ಕಥೆಯನ್ನು ಹಾಗೆ ಅಂತ ಏನು ಹಾಕಿದ್ನಲ್ಲ ನಾನು, ಅದ್ರಿಗೆ ಅಂದರೆ ನಿಮಗೂ ಕೂಡ ಸೀಟ್ ಸಿಗುತ್ತೆ. ನಾಲ್ಕು ರೌಂಡ್ ಮುಗಿಯೋ ತನಕ ನಿಮಗೂ ಕೂಡ ಸೀಟ್ ಅಲಾಟ್ಮೆಂಟ್ಗಳಾಗುತ್ತೆ. ಇವಾಗ ಕೆಲವರು ಹೇಳ್ತಾರೆ ಒಂದೊಂದು ಪರ್ಸೆಂಟೇಜಲ್ಲಿ ಆಫ್ ಆಫ್ ಪರ್ಸೆಂಟೇಜಲ್ಲಿ ನಮಗೆ ಸೀಟ್ಗಳು ಹೋಗಿದ್ದಾವೆ ಅಂತೆಲ್ಲ. ಅಂತ ವಿದ್ಯಾರ್ಥಿಗಳಿಗೆ second round, third round, fourth round ತನಕ ಸೀಟ್ಗಳು ಉಳಿತವೆ. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಇನ್ನೊಂದು ಮತ್ತೊಂದು ಪ್ರೊಸೆಸ್ ಏನಿದಾವಲ್ಲ, ಎಲ್ಲರೂ ಕೂಡ ಅವನಿಗೆ ಸರಿಯಾಗಿ ಅರ್ಥ ಆಗದೆ ಹೋಗ್ಬೋದು. ಎಲ್ಲ ವಿದ್ಯಾರ್ಥಿಗಳಿಗೆ ಯಾರೋ ಒಂದು ಮಿಸ್ಟೇಕ್ ಮಾಡ್ಬೋದು, ಹಾಗಾಗಿ ಸೀಟ್ಗಳು ಸಾಕಷ್ಟು ಉಳ್ಕೋಬೋದು. ಸೊ ಇನ್ನೊಂದು ಮತ್ತೊಂದು ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳಾಗಿರುತ್ತೆ ಸೆಲೆಕ್ಷನ್ ಲಿಸ್ಟಲ್ಲಿ ಕೂಡ. ಈ ಒಂದು ವಿದ್ಯಾರ್ಥಿಗಳು ಸೊ ಸೀಟು ಉಳ್ಕೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ second round, third round, fourth ರೌಂಡ್ಗಳಲ್ಲಿ ನಿಮಗೆ ಸೀಟ್ ಸಿಗೋ ಸಾಧ್ಯತೆಗಳು ಇರುತ್ತೆ. ಸೊ ಯಾರು ಕೂಡ ವರಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಫಸ್ಟ್ ಲಿಸ್ಟಲ್ಲಿ ನನ್ನ ಹೆಸರು ಬಂದಿಲ್ಲ, ಹೋಗೇ ಬಿಡ್ತಾ ಒಂದು ವರ್ಷ ವೇಸ್ಟ್, ಹಾಗಾಗಿ ಏನೂ ಇಲ್ಲ. ನಿಮಗೆ second round, third round, fourth ರೌಂಡ್ಗೆ ನಿಮಗೆ ಎಲಿಜಿಬಿಲಿಟಿ ಎಲಿಜಿಬಲ್ ಲಿಸ್ಟಲ್ಲಿ ಇರೋದ್ರಿಂದ ನಿಮಗೆ ಅರ್ಹತೆ ಇರುತ್ತೆ. ಓಕೆನಾ? ನೀವು ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ಎಲಿಜಿಬಲ್ ಬಟ್ not selected ಅಷ್ಟೇ. ಫಸ್ಟ್ ರೌಂಡಲ್ಲಿ ನೀವು ಸೆಲೆಕ್ಟ್ ಆಗಿಲ್ಲ, ಸೆಕೆಂಡ್, ಥರ್ಡ್, ಫೋರ್ತ್ ರೌಂಡಲ್ಲಿ ಸೆಲೆಕ್ಟ್ ಆಗುವಂಥ ಸಾಧ್ಯತೆ ಎಲ್ಲವೂ ಇರುತ್ತೆ. ಓಕೆನಾ? ಸೆಲೆಕ್ಟ್ ಆಗೇ ಆಗ್ತೀರಾ ಅಂತ ಹೇಳೋದಿಲ್ಲ, ನಿಮ್ಮೊಂದು ಪರ್ಸೆಂಟೇಜ್ ರಿಸರ್ವೇಷನ್ ಮೇಲೆ ಮ್ಯಾಟರ್ ಆಗುತ್ತೆ. ಸೊ ಅದ್ರ ಬಗ್ಗೆ ಮುಂದಿನ ದಿನದಲ್ಲಿ ಹೇಳ್ತೀನಿ. ಒಟ್ಟಿನಲ್ಲಿ ಸಿಗುತ್ತೆ, ನಿಮಗೂ ಕೂಡ ವೆಯ್ಟ್ ಮಾಡಿ ಅಷ್ಟೇ. ಸೊ ಓಕೆ, ಇವಾಗ ಕಟ್ ಆಫ್ ಕಾಲೇಜ್ ಸೆಲೆಕ್ಷನ್ ಬಿಟ್ಟಿದಾರಲ್ಲ, ಅದು ಫಸ್ಟ್ ರೌಂಡ್ದು ಕಾಲೇಜ್ ಸೆಲೆಕ್ಷನ್ಗೆ ಕಟ್ ಆಫ್ ಅಷ್ಟೇ ಆಗಿರುತ್ತೆ. ಪ್ರತಿ ರೌಂಡ್ಗೂ ಬೇರೆ ಬೇರೆ ಕಟ್ ಆಫ್ಗಳು ಬರುತ್ತೆ. ಸೊ ಹಾಗಾಗಿ ಕಡಿಮೆ ಕೂಡ ಆಗ್ತಿರುತ್ತೆ ಕಟ್ ಆಫ್ಗಳು ಅಂತ ಕೂಡ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗಿರುವಂಥದ್ದು. ಇದೀಗ ಸೆಕೆಂಡ್ ರೌಂಡ್ನ ಒಂದು ಸೆಲೆಕ್ಷನ್ ಲಿಸ್ಟು ಯಾವಾಗ ಪ್ರಕಟ ಆಗುತ್ತೆ ಅಂತ ಎಲ್ಲರೂ ಕೇಳ್ತಾ ಇದ್ರಲ್ಲ, ಸೊ ಅದ್ರ ಬಗ್ಗೆ ಮಾಹಿತಿನ ಕೊಡಿದ್ರೆ ಇಲಾಖೆ ಕಡೆಯಿಂದ ಹಿಂದೆ ದಾಖಲಾತಿ ಪರಿಷ್ಕೃತ ವೇಳಾಪಟ್ಟಿನ ಪ್ರಕಟ ಮಾಡಿದರು ಬಿ ಎಡ್ಗೆ ಸಂಬಂಧಪಟ್ಟಂತೆ. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ತಿಂಗಳ ಹನ್ನೊಂದನೇ ತಾರೀಕಿನಂದು ಪ್ರಕಟಿಸಲಾಗ್ತದೆ ಅಂತ ಇಲಾಖೆಯವರು ಮಾಹಿತಿನ ಕೊಟ್ಟರೆ ನೀವು ಇಲ್ಲಿ ಕೂಡ ಹಾಕಿರುತ್ತೆ, ವೀಕ್ಷಣೆ ಕೂಡ ಮಾಡ್ಕೋಬೋದಾಗಿರುತ್ತೆ. ಅವರು ಹಿಂದೆ ಕೊಟ್ಟಿರೋ ಮಾಹಿತಿ ಪ್ರಕಾರ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ತಿಂಗಳ ಆರನೇ ತಾರೀಕಿನಂದು ಸೀಟ್ ಮೆಟ್ರಿಕ್ಸ್ ಅನ್ನು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ರು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಇನ್ನು ಏಳು ಎಂಟನೇ ತಾರೀಕಿನಂದು ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿನ ಮಾಡೋದಕ್ಕೆ ಅವಕಾಶ ಕೊಡ್ತೇವೆ. ನಂತರದ ದಿನದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಒಂದು ಕಾಲೇಜಿನ ಸೀಟ್ ಅಲಾಟ್ಮೆಂಟ್ ಏನಿದೆಯಲ್ಲ ಅದಕ್ಕೆ ಅವಕಾಶ ಕೊಡ್ತೀವಿ ಅಂತ ಕೂಡ ಅವ್ರ ಮಾಹಿತಿನ ಕೊಟ್ಟಿರು. ಬಟ್ ಈಗ ಸದ್ಯಕ್ಕಿರುವಂಥ ಮಾಹಿತಿ ಪ್ರಕಾರ ಎರಡನೇ ತಾರೀಕು ಹಾಗೆ ಅಂತ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಎರಡನೇ ಸುತ್ತಿನ ಸೀಟು ಹಂಚಿಕೆ ಏನಿದೆಯಲ್ಲ ಡಿಸೆಂಬರ್ ಹನ್ನೊಂದು ಸಾರಿ ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಪ್ರಕಟ ಆಗ್ತದೆ ಅಂತ ಅವರು ಮಾಹಿತಿನ ಕೊಟ್ಟಿದ್ದಾರೆ. ಸೊ ಮತ್ತೆ ಇನ್ನೊಂದು ಸೆಲೆಕ್ಷನ್ ಲಿಸ್ಟನ್ನು ಎರಡನೇ ತಾರೀಕು ಜನವರಿಗೆ ಬರುತ್ತೆ ಅಂತ ಏನೋ ಸುದ್ದಿ ಬಂತು. ಬಟ್ ಅದ್ರ ಬಗ್ಗೆ ನಾವು ಕ್ಲಾರಿಟಿನ ಮುಂದಿನ ದಿನದಲ್ಲಿ ಕೊಡ್ತೀವಿ. ಒಟ್ಟಿನಲ್ಲಿ ಅವ್ರು ಬಿಟ್ಟಿರೋ ಮಾಹಿತಿ ಪ್ರಕಾರ ಒಂದು ದಾಖಲಾತಿ ಪರಿಷ್ಕೃತ ವೇಳಾಪಟ್ಟಿ ಏನಿದೆಲ್ಲ ಅದು ಚೇಂಜಸ್ ಕೂಡ ಆಗ್ತಾ ಇರ್ಬೋದು. ಅದರ ಪ್ರಕಾರ ಎರಡನೇ ಸುತ್ತಿನ ಸೀಟು ಹಂಚಿಕೆ ಏನಿದೆಯಲ್ಲ ಸೆಕೆಂಡ್ ಸೆಲೆಕ್ಷನ್ ಲಿಸ್ಟ್ ಅಂತ ಅದನ್ನ ಜನವರಿ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಕಟ ಮಾಡ್ತೀವಿ ಅಂತ ಹೇಳಿದರೆ ಇವಾಗ ಯಾರ್ಯಾರ ಹೆಸರು ಬಂದಿಲ್ವಲ್ಲ ಎಲ್ಲ ವಿದ್ಯಾರ್ಥಿಗಳು ಹೋಪ್ ಇಟ್ಕೋಬೋದು, ಸೆಕೆಂಡ್ ರೌಂಡಲ್ಲಿ ಚಾನ್ಸ್ ಸಿಗುತ್ತೆ, ಸೀಟ್ ಸಿಗುತ್ತೆ ಅಂದ್ಬಿಟ್ಟು.
ಯಾವ್ಯಾವ ವಿದ್ಯಾರ್ಥಿಗಳು ಒಂದೊಂದು ಪರ್ಸೆಂಟೇಜ್ ಎರಡು ಪರ್ಸೆಂಟೇಜಲ್ಲಿ ಹೋಗಿದೆಯಲ್ಲ, ನಿಮಗೆಲ್ಲರಿಗೂ ಕೂಡ ಸೆಕೆಂಡ್ ರೌಂಡಲ್ಲೇ ಸೀಟ್ ಸಿಗುವಂಥ ಸಾಧ್ಯತೆ ಹೆಚ್ಚಿಗೆ ಇದೆ. ಅದರ ಬಗ್ಗೆ ಮಾಹಿತಿಗಳನ್ನು ನಾವು ಕಲೆಕ್ಟ್ ಮಾಡಿ ವಿಡಿಯೋ ಮಾಡ್ತಾ ಇರೋದು ಅಂತ ಹೇಳ್ತಾ, ಸೊ ಎಲ್ಲ ವಿದ್ಯಾರ್ಥಿಗಳು ಒಂದು ಕಾನ್ಫಿಡೆನ್ಸ್ ಅಂತೂ ಬಂದಿದೆ. ಸೊ ಒಂದು ವೀಕ್ ಆಗಿದ್ದವರಿಗೆ, ಒಂದು ಭಯ ಪಟ್ಟಿದ್ದವರಿಗೆ, ಆತಂಕ ಆಗಿದ್ದವ್ರಿಗೆ ಎಲ್ಲರಿಗೂ ಕೂಡ ಒಂದು ಧೈರ್ಯ ಸಿಕ್ಕಿದೆ ಅಂತ ಹೇಳ್ತಾ, ನಾನು ಲೂಸ್ ಹೋಪ್ ಏನು ಕೊಟ್ಟಿಲ್ಲ, ಇರುವಂಥ ಮಾಹಿತಿನ ನಿಮಗೆ ಎಕ್ಸ್ಪ್ಲೇನ್ ಮಾಡಿರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮುಂದಿನ ವೀಡಿಯೋಸ್ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಎಲ್ಲವೂ ಕೂಡ Kannada Veda ಯೂಟ್ಯೂಬ್ ಚಾನಲ್ ಬರ್ತಾ ಇರುತ್ತೆ ಅಂತ ಹೇಳ್ತಾ, ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಬೆಲ್ ಐಕನ್ ಕ್ಲಿಕ್ ಮಾಡಿ. Video description Telegram channel, Instagram, Facebook ಚಾನಲ್ಗಳ link ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.